ಬಿಹಾರದ ಎಲೆಕ್ಷನ್ ಅನೌನ್ಸ್ ಆಗಿದೆ ಮೇಡಮ್.
ಅನೌನ್ಸ್ ಆಗಿದೆ. ಎರಡು ಹಂತದಲ್ಲಿ ಮಾಡ್ತೀವಿ ಅಂತ ಇದ್ದಾರೆ. ಸೊ ನಾವು ಕೂಡ ಕಾಂಗ್ರೆಸ್ಸಿಂದ ಅದನ್ನೇ ಹೇಳಿದ್ವಿ, ನಂಬರ್ ಆಫ್ ಫೇಸಸ್ ಕಡಿಮೆ ಮಾಡಿ ನೀವು ಅಂತ, ಒಂದು ಇಲ್ಲದ್ರೆ ಎರಡು ಫೇಸ್ನಲ್ಲಿ ಎಲೆಕ್ಷನ್ ಮುಗಿಸ್ರಿ ಅಂತ.
ಎರಡು ಅಂತ.
ಸೊ ಅದರಿಂದ ಒಳ್ಳೆಯ ಬಿಹಾರ್ನ ಜನತೆ ಕೂಡ ಯೋಚನೆ ಮಾಡಿ ವೋಟ್ ಹಾಕಲಿ ಅಂತ ನಾವು ಅದನ್ನೇ ಹೇಳ್ತಾ ಇದ್ದೀವಿ. ರಾಹುಲ್ ಗಾಂಧಿಯವರು 15 ದಿನ ಸಂಪೂರ್ಣ ಬಿಹಾರ್ನಲ್ಲೇ ಅವರು ಕೂಡ ಮೆರವಣಿಗೆ ಮಾಡಿಬಿಟ್ಟು ಅಲ್ಲಿರುವಂತಹ ವಾಸ್ತುಸ್ಥಿತಿ, ಬಿಹಾರ್ನಲ್ಲಿರುವಂತಹ ನಿರುದ್ಯೋಗ ಸಮಸ್ಯೆ ಇರ್ಬೋದು, ಬಡತನದ ಸಮಸ್ಯೆ, ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸೊ ಒಳ್ಳೆಯ ಚುನಾವಣೆ ಆಗಲಿ, ಪಾರದರ್ಶಕ ಚುನಾವಣೆ ಆಗಲಿ ಅಂತ ನಾವು ಕೂಡ ಅದೇ ಹೇಳ್ತೀವಿ.
ಅಲ್ಲೂ ಗ್ಯಾರಂಟಿ ಯೋಜನೆಗಳ ಅಬ್ಬರ ಇರುತ್ತೆ ಅಂತೀರ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಅಬ್ಬರ ಇರುತ್ತೆ ಅಂತ.
ಏನು ಹೇಳಿದ್ರೆ?
ಎರಡೂ ಪಕ್ಷಗಳು ಗ್ಯಾರಂಟಿ ಯೋಜನೆಗಳ ಒಂದು ರೀತಿ ಈ ಕರ್ನಾಟಕ ಮಾಡೆಲ್ ರೀತಿಲಿ ಅಲ್ಲೂ ಇದಾಗ್ತಾ ಇದೆ.
ಹೌದು, ಅನೌನ್ಸ್ ಮಾಡಿದ್ದಾರೆ ಎರಡು ಪಕ್ಷದಿಂದ. ಹ್ಞೂ.
ಈಗ ಓಟ್ ಚೋರಿ ಅಲ್ಲಿ ಗೆದ್ರೆ ಓಟ್ ಚೋರಿ ಆಗುತ್ತಾ ಆಗಲ್ಲ ಮೇಡಮ್, ಹೇಗೆ?
ಅಲ್ಲ, ಈಗ ಕಾಂಗ್ರೆಸ್ ಗೆದ್ರೆ ಅನ್ನೋದ್ರ ತನಿಖೆ ಮಾಡಲಿ.
ಕಾಂಗ್ರೆಸ್ ಗೆದ್ರೆ?
ನಾವು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಾ ಇಲ್ಲ.
ಹಾಂ ಮೇಡಮ್.
ಎನಿ ಟೈಮ್ ಈಗ ವೋಟರ್ಸ್ ಲಿಸ್ಟ್ನ ಚೆಕ್ ಮಾಡ್ರಿ ಅಂತಾನೆ ನಾವು ಎಲೆಕ್ಷನ್ ಕಮಿಷನಿಗೆ ಹೇಳ್ತಾ ಇರೋದು. MLA ಇರ್ಬೋದು, MP ಆಗಿ ನಾನು ಗೆದ್ದಿದ್ದೀನಿ.
MP.
ಸೊ ನನ್ನ ಕ್ಷೇತ್ರದಲ್ಲೂ ನೀವು ಚೆಕ್ ಮಾಡ್ರಿ, ಎಲ್ಲ ಕಡೆನೂ ಚೆಕ್ ಮಾಡ್ರಿ ನೀವು, ಅದನ್ನೇ ಹೇಳ್ತಾ ಇದ್ದೀವಿ.
ಓಕೆ.